ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಕೃಪ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ, ಮುಖ್ಯವಾಗಿ ಈ ದಿನ ನಾವು ಈ ಶನಿ ಪರಮಾತ್ಮರ ಹಿಮ್ಮುಖ ಚಲನೆ, ವಕ್ರಗಮನ ಸಂಚಾರ ಅನ್ನುವುದು ಯಾವ ರಾಶಿಗಳಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡಬೇಕಾಗಿರುತ್ತೆ. ಈಗ ಮುಖ್ಯವಾಗಿ ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪತ್ತೆಂಟರವರೆಗೂ ಆಲ್ಮೋಸ್ಟ್ ಒಂದು ನಾಲ್ಕೂವರೆ ತಿಂಗಳು ಅಂದ್ಕೊಳ್ಳಿ, ಒಂದು ನೂರ ಮೂವತ್ತೆಂಟು ದಿನಗಳ ಕಾಲ ಈ ಶನಿ ಪರಮಾತ್ಮ ಮಂದಗಮನವಾಗಿ, ಅದಕ್ಕೆ ಇವ್ರನ್ನ ನಾವು ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತ ಹೇಳ್ತೀವಿ. ಇವರ ಚಾಲನೆ ಅನ್ನೋದು ತುಂಬ ಲೇಟ್ ಇರುತ್ತೆ. ಬೇರೆ ನೋಡಿ, ಈಗ ಗೃ ಗುರುಗ್ರಹ ತಗೊಳ್ಳಿ, ಒನ್ ಇಯರ್ ಆಗುತ್ತೆ ಅವರ ಸಂಚಾರ ಅನ್ನೋದು. ಅದೇ ರೀತಿ ಚಂದ್ರ ತಗೊಳ್ಳಿ, ಎರಡೂವರೆ ದಿನ, ತುಂಬ ಫಾಸ್ಟ್ ಇರುತ್ತೆ. ರಾ ಕೇತು ರಾಹುಕೇತು ಗ್ರಹಗಳು ಒನ್ ಆ್ಯಂಡ್ ಹಾಫ್ ಇಯರ್ ಇರುತ್ತೆ. ಆದರೆ ಶನಿ ಪರಮಾತ್ಮರ ಸಂಚಾರ ಬಂದು ಎರಡೂವರೆ ವರ್ಷ ತಗೊಳ್ಳುತ್ತೆ. ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗೋದಕ್ಕೆ, ಅದಕ್ಕೆ ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತಾನು ಮಂದಗಮನವಾಗಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಆದರೆ ಈಗ ಏನಾಗುತ್ತೆ ಅಂದರೆ, ಈ ಜುಲೈ ಹದಿಮೂರರಿಂದ ನೋಡುವುದಾದರೆ ಈ ಹಿಮ್ಮುಖ ಚಾಲನೆ ಅನ್ನೋದು ಮೀನರಾಶಿಯಲ್ಲಿ, ಈಗ ಜನ್ಮ ಲಗ್ನದಲ್ಲಿ ಇದ್ದಾರಲ್ಲ, ಈಗ ಮೀನರಾಶಿಯಲ್ಲಿ ಇರುತ್ತಾ ಇವರು ಉತ್ತರಾಭಾದ್ರ ನಕ್ಷತ್ರದಿಂದ ಪೂರ್ವಾಭಾದ್ರ ನಕ್ಷತ್ರದಲ್ಲಿ ವಕ್ರಗಮನವನ್ನು ಹೊಂದುತ್ತಾರೆ. ಮುಖ್ಯವಾಗಿ ಶನಿ ಪರಮಾತ್ಮ ಅಂದರೆ ಎಲ್ಲರೂ ಎದುರ್ಕೊಳ್ತಾ ಇರ್ತಾರೆ, ಅಯ್ಯೋ ಶನಿ ಕಾಟನ, ಶನಿ ಬಾಧೆ ಕೊಡ್ತಾರೆ, ಸಮಸ್ಯೆಗಳನ್ನು ನೀಡ್ತಾರೆ, ಆತಂಕಗಳನ್ನು ನೀಡ್ತಾರೆ. ಅದೇನೂ ಅಲ್ಲ, ಶನಿ ಪರಮಾತ್ಮರು ನಮ್ಮ ಜೀವನದಲ್ಲಿ ಒಂದು ಅದ್ಭುತವಾಗಿರುವಂತಹ ಒಂದು ಡಿಸಿಪ್ಲೈನ್ನ ಬೆಳೆಸ್ತಾರೆ, ಒಂದು ಕ್ರಮಶಿಕ್ಷಣಾಯುತ ಜೀವನವನ್ನು, ತಾಳ್ಮೆಯನ್ನು ಕಳಿಸ್ತಾರೆ. ಮುಖ್ಯವಾಗಿ ಒಂದು ಹೊಸ ವಿಷಯಗಳನ್ನು, ಹೊಸ ವ್ಯಕ್ತಿಗಳ ಮುಖವಾಡಗಳನ್ನು ಕಳಿಸ್ತಾರೆ. ಯಾರನ್ನ ನಾವು ನಂಬ ನಂಬ್ಕೊಂಡಿದ್ದೇವೆ, ಇವರ ನಾವು ಇಷ್ಟು ದಿನ ನಂಬಿದ್ದು ವಿಶ್ವಾಸ ಮಾಡಿದ ಅಂತಹ ವ್ಯಕ್ತಿಗಳ ನಿಜ ರೂಪವನ್ನು ಹೊರಗಡೆ ತೋರಿಸ್ತಾರೆ. ನಮ್ಮಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನು ಹೆಚ್ಚಳ ಮಾಡ್ ಹೆಚ್ಚಳ ಮಾಡ್ತಾರೆ. ಅದೇ ರೀತಿ ನಮ್ಮ ನಡತೆಯನ್ನು ಬದಲಾಯಿಸ್ತಾರೆ, ನಮ್ಮ ನೋಡುವಂತಹ ದೃಷ್ಟಿಯನ್ನು, ತಗೊಳ್ಳುವಂತಹ ನಿರ್ಧಾರಗಳನ್ನು, ಕೆಲವೊಂದು ವಿಷಯಗಳನ್ನು ಪಡೆಯೋದಕ್ಕೆ ನಮ್ಮಲ್ಲಿ ಬೇಕಾಗಿರುವಂತಹ ತಾಳ್ಮೆಯನ್ನು ಬೆಳೆಸುವಂತಹ ಪರಮಾತ್ಮ ಶನಿ ಪರಮಾತ್ಮರಾಗಿರ್ತಾರೆ. ಅಂದರೆ ಒಂದು ವಿದ್ಯಾರ್ಥಿ ಒಂದು ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸದಲ್ಲಿ ಅಥವಾ ಕ್ರಮಶಿಕ್ಷಣೆಯಲ್ಲಿ ತನ್ನ ಜೀವನದಲ್ಲಿ ಪಡೆಯಬೇಕಾಗಿರುವಂತಹ ಮುಖ್ಯವಾದ ವಿಷಯಗಳನ್ನು ನಮಗೆ ನೀಡುವುದಕ್ಕೆ ಒಂದು ಉಪಾಧ್ಯಾಯರಾಗಿ, ಒಂದು ಶಿಕ್ಷಕರಾಗಿ ನಮ್ಮನ್ನು ಸರಿಯಾದ ರೀತಿಯಲ್ಲಿ ನಡೆಸೋದಕ್ಕೆ ಶ್ರೀ ಶನಿ ಪರಮಾತ್ಮರ ಆಶೀರ್ವಾದ ಅನ್ನೋದು ಬೇಕಾಗಿರುತ್ತೆ. ಅಂತಹ ಶನಿ ಪರಮಾತ್ಮರು ಮುಖ್ಯವಾಗಿ ಈ ಪಾಪಗ್ರಹವಾಗಿರುವಾಗ ಈ ವಕ್ರಗಮನ ಹಿಮ್ಮುಖ ಚಾಲನೆ ಮಾಡುವಾಗ ಸ್ವಾಭಾವಿಕವಾಗಿ ಪಾಪಗ್ರಹವಾಗಿದ್ದರೂ ಇವರು ಶುಭ ಫಲಗಳನ್ನು ನೀಡ್ತಾ ಇರ್ತಾರೆ ಅಂತಾನೆ ಹೇಳ್ಬೋದು. ಅಂದರೆ ಕೆಲವೊಂದು ರಾಶಿಗಳಿಗೆ ಈ ವಕ್ರಗಮನ ಒಳ್ಳೆಯ ಶುಭ ಫಲಗಳನ್ನು ನೀಡ್ತಾ ಇದ್ದರೆ, ಕೆಲವೊಂದು ರಾಶಿಯವರಿಗೆ ಮಿಶ್ರ ಫಲಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಈಗ ಈ ಶನಿ ಪರಮಾತ್ಮನಿಗೆ ಮುಖ್ಯವಾಗಿ ಮೂರು ದೃಷ್ಟಿಕೋನಗಳಿರುತ್ತೆ. ಅದು ಬಂದು ತೃತೀಯ ಸ್ಥಾನ, ವಿಕ್ರಮ ಪರಾಕ್ರಮ ಸ್ಥಾನದ ಮೇಲೆ, ಅದೇ ರೀತಿ ಕಳತ್ರ ಸ್ಥಾನವಾಗಿರುವಂತಹ ಸಪ್ತಮ ಸ್ಥಾನದ ಮೇಲೆ, ಕರ್ಮಸ್ಥಾನವಾಗಿರುವಂತಹ ದಶಮ ಸ್ಥಾನದ ಮೇಲೆ ವಿಶೇಷವಾಗಿರುವಂತಹ ವೀಕ್ಷಣೆ ಅನ್ನೋದು ಇವರಿಗೆ ಇರುತ್ತೆ. ಆದ್ದರಿಂದ ಈ ಮೇಷರಾಶಿಯಿಂದ ನೋಡಿದಾಗ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೀನರಾಶಿಯಲ್ಲಿ ವಕ್ರಗಮನವನ್ನು ಬೀಳ್ತಾ ಇರುವ ಕಾರಣದಿಂದ ಮೂರು ಪ್ರಧಾನ ರಾಶಿಗಳ ಮೇಲೆ ಮೂರನೇ ರಾಶಿಯಾಗಿರುವಂತಹ ವೃಷಭ ರಾಶಿ, ಸಪ್ತಮ ರಾಶಿಯಾಗಿರುವಂತಹ ಕನ್ಯಾ ರಾಶಿ, ದಶಮ ರಾಶಿಯಾಗಿರುವಂತಹ ಧನಸ್ಸು ರಾಶಿಯ ಮೇಲೆ ಇವರ ಪ್ರಭಾವವನ್ನು ಇಡ್ತಾ ಇರುತ್ತೆ. ನಮ್ಮ ಮೇಷರಾಶಿಯವರಿಗೆ ಯಾವ ರೀತಿ ಅಂತ ಹೇಳುವುದಾದರೆ, ಯಾವಾಗಾದ್ರೂ ಸರಿ ವಕ್ರಗಮನ ಹಿಮ್ಮುಖ ಚಾಲನೆ ಮಾಡುವಾಗ ಶನಿ ತನ್ನ ಇರುವಂತಹ ಸ್ಥಾನದಿಂದ ಹಿಂದೆ ಇರುವಂತಹ ಸ್ಥಾನದ ಭಾವಫಲಗಳನ್ನು ನೀಡ್ತಾ ಇರ್ತಾರೆ ಈ ನಾಲ್ಕೂವರೆ ತಿಂಗಳ ಕಾಲ. ಅಂದರೆ ಮಾರ್ಚ್ ಮೂವತ್ತೊಂದರಿಂದ ಮೂವತ್ತರಿಂದ ಆಲ್ಮೋಸ್ಟ್ ಇಪ್ಪತ್ತೊಂಬತ್ತರಿಂದ ಈ ಶನಿ ಸಂಚಾರ ಬದಲಾವಣೆಯಿಂದ ಈ ಮೇಷರಾಶಿಯವರಿಗೆ ಸಾಡೆ ಸಾತ್ ಆರಂಭವಾಗಿದೆಯಲ್ಲ, ಮತ್ತು ಇವರಿಗೆ ಒಳ್ಳೆಯದ? ಖಂಡಿತವಾಗಿಯೂ ಅದ್ಭುತ. ಯಾಕಂದರೆ ಈಗ ಹನ್ನೆರಡನೇ ಭಾವ ಅಂತ ಹೇಳ್ತೀವಿ ಅಲ್ವಾ, ಹನ್ನೆರಡನೇ ಭಾವದಲ್ಲಿ ಈವರೆಗೆ ಸಾಡೆ ಸಾತ್ ಸಂಚಾರ ಆರಂಭವಾಗಿದೆ. ಆದರೆ ಈ ಜುಲೈ ಹದಿಮೂರರಿಂದ ಇವರಿಗೆ ನೀಡುವಂತಹ ಫಲಗಳು ಏಕಾದಶ ಭಾವದ ಫಲಗಳು ಕೊಡ್ತಾ ಇರುತ್ತೆ. ಏಕಾದಶ ಸ್ಥಾನ ಅಂದರೆ ಅದ್ಭುತವಾಗಿರುವಂತಹ ಲಾಭಸ್ಥಾನ, ವಿಶೇಷವಾಗಿರುವಂತಹ ಶುಭ ಸ್ಥಾನ ಅಂತ ನಾವು ಏಕಾದಶ ಸ್ಥಾನವನ್ನು ಹೇಳ್ತಾ ಇರ್ತೇವೆ. ಆ ಏಕಾದಶ ಸ್ಥಾನದ ಭಾವಫಲಗಳನ್ನು ಮೇಷರಾಶಿಯವರಿಗೆ ನೀಡ್ತಾ ಇರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಇವರಿಗೆ ಯಾವುದೇ ವಿಷಯ ತಗೊಳ್ಳಿದ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ, ಧನಾರ್ಜನೆಗೆ ಸಂಬಂಧಪಟ್ಟಿರುವಂತಹ, ವಿದ್ಯಾಭ್ಯಾಸಗಳಲ್ಲಿ ಸಿಗುವಂತಹ ಒಂದು ಅದ್ಭುತವಾಗಿರುವಂತಹ ಒಂದು ಬೆಳಗ ಬೆಳವಣಿಗೆ ಅವರು ಅಂದ್ಕೊಂಡಿರುವಂತಹ ಈ ಸಮಯದಲ್ಲಿ ಫಾರ್ ಎಕ್ಸಾಮ್ ಉದಾಹರಣೆಗೆ ತಗೋಬೇಕಂದ್ರೆ ಇಂದಿನ ದಿನಗಳಲ್ಲಿ ಏನಾದರೂ ಒಂದು ಕಾಲೇಜಲ್ಲಿ ಸೀಟ್ಗೋಸ್ಕರ ಪ್ರಯತ್ನ ಮಾಡಿ ವಿಫಲವಾಗಿದ್ದರೆ, ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹಿಂದಿನ ದಿನಗಳಲ್ಲಿ ಏನಾದರೂ ನೀವು ಅಂದ್ಕೊಂಡಿರುವ ರೀತಿಯಲ್ಲಿ ಫಲಗಳು ಪಡೆದಿದ್ದರೆ, ಈ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ದಿನಗಳಿಂದ ನೀವು ಪ್ರಯತ್ನ ಮಾಡ್ತಾ ಇರುವಂತಹ ಹಣಕಾಸಿನ ಸೌಲಭ್ಯ ನಿಮಗೆ ಸಿಗದಿದೆ. ಈ ಸಮಯದಲ್ಲಿ ಪ್ರಯತ್ನ ಮಾಡಿರುವಂತಹ ಸಂದರ್ಭಗಳಲ್ಲಿ ಅನುಕೂಲವಾಗಿರುವಂತಹ ಫಲಗಳು ನೀಡ್ತಾ ಇರುತ್ತೆ. ಅಂದರೆ ಇದು ಒಂದು ರೀತಿ ಸೆಕೆಂಡ್ ಚಾನ್ಸ್. ಈಗ ಹಳೆ ಕಾಲದಲ್ಲಿ ಜೂನ್ ಮಾರ್ಚಲ್ಲಿ ಫೇಲ್ ಆದರೆ ಸೆಪ್ಟೆಂಬರಲ್ಲಿ ಮತ್ತೊಂದು ಚಾನ್ಸ್ ಕೊಡ್ತಿದ್ರು. ಆ ರೀತಿ ಶನಿ ಪರಮಾತ್ಮರು ನಮಗೆ ಮತ್ತೆ ಮರುಪ್ರಯತ್ನ ಮಾಡಿ ಆ ಪ್ರಯತ್ನದಿಂದ ಯಶಸ್ಸನ್ನು ಪಡೆಯಿರಿ ಅಂತ ಈ ಹಿಮ್ಮುಖ ಚಾಲನೆಯಿಂದ ಶನಿ ಪರಮಾತ್ಮರು ಕೆಲವೊಂದು ವಿಷಯಗಳಲ್ಲಿ ನಮಗೆ ಅನುಕೂಲತೆಯನ್ನು ನೀಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಉದ್ಯೋಗ ಲಾಭಗಳು ಅಂದರೆ ಉದ್ಯೋಗಕ್ಕೋಸ್ಕರ ಮಾಡುವಂತಹ ಪ್ರಯತ್ನಗಳು, ಹಿಂದಿನ ದಿನಗಳಲ್ಲಿ ಇಂಟರ್ವ್ಯೂಗಳು ಅಟೆಂಡ್ ಮಾಡಿ ಫೇಲ್ ಆಗಿ ಅದರಲ್ಲಿ ಸರಿಯಾದ ಉದ್ಯೋಗ ಸಿಗ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿಗಳಿಗೆ ಉದ್ಯೋಗ ಲಾಭ. ಅದೇ ರೀತಿ ಅತಿ ತೀವ್ರವಾಗಿರುವಂತಹ ಆರೋಗ್ಯ ಸಮಸ್ಯೆಗಳಿಂದ ನಿಮಗೆ ಈ ಸಂದರ್ಭದಲ್ಲಿ ಕೆಲವೊಂದು ಆ ಆರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ಬರುವುದಕ್ಕೆ, ಈ ಶತ್ರುಕಾಟ, ನರಪೀಡೆ ಈ ರೀತಿ ವಿಷಯಗಳಲ್ಲಿ ಕೂಡ ಕಮ್ಮಿಯಾಗುವುದಕ್ಕೆ, ನಿಮ್ಮ ಸಾಲದ ಸಮಸ್ಯೆಗಳನ್ನು ಕಮ್ಮಿ ಮಾಡಿಕೊಳ್ಳೋದಕ್ಕೆ ಮತ್ತು ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಳ್ಳೋದಕ್ಕೆ, ಅದು ಆರೋಗ್ಯ ವಿಷಯದಲ್ಲಿ ಮುಖ್ಯವಾಗಿ ನೀವು ಪ್ರತಿದಿನವೂ ಕೂಡ ದೈಹಿಕ ವ್ಯಾಯಾಮ ಅಂದರೆ ಅಭ್ಯಾಸ ಮಾಡಿಕೊಳ್ಳೋದಾಗಿರ್ಬೋದು, ಆಹಾರ ವಿಷಯದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿಕೊಳ್ಳೋದಾಗಿರ್ಬೋದು, ಆರೋಗ್ಯ ಹಿತದೃಷ್ಟಿಯಿಂದ ಕೆಲವೊಂದು ಡೈಟ್ ಪ್ಲಾನ್ ಆಗಿರ್ಬೋದು, ಫಿಸಿಕಲ್ ಫಿಟ್ನೆಸ್, ಯೋಗ, ಧ್ಯಾನ, ಮೆಡಿಟೇಷನ್, ಈ ರೀತಿ ನಾನು ಏನೋ ಜಾಸ್ತಿ ಅಂದರೆ ಫಾರ್ ಎಕ್ಸಾಂಪಲ್ ಕ್ಯಾಲರೀಸು, ಕೊಲೆಸ್ಟ್ರಾಲು ಜಾಸ್ತಿ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಒಂದು ಭ್ರಮೆಯಲ್ಲಿ ಅಂದರೆ ಅದನ್ನು ಕಮ್ಮಿ ಮಾಡ್ಕೋಬೇಕು. ಅಥವಾ ಕೆಲವೊಂದು ವಿಷಯಗಳಲ್ಲಿ ತುಂಬ ದಪ್ಪ ಆಗ್ತಾ ಇದ್ದೀನಿ, ಅದನ್ನು ಕಮ್ಮಿ ಮಾಡ್ಕೋಬೇಕು. ಈ ರೀತಿ ಕೆಲವೊಂದು ಸ್ವಯಂ ನಿರ್ಧಾರಗಳು ತಗೊಂಡು ನಿಮಗೆ ನೀವೇ ಸಂಸ್ಕಾರ ಮಾಡ್ಕೊಳ್ತೀರ. ಒಳ್ಳೆಯ ನಡತೆ, ಒಳ್ಳೆಯ ಧರ್ಮ ನಿರಕ್ಷ ಅಂದರೆ ಧರ್ಮವಾಗಿ ನಡ್ಕೊಳ್ಳೋದು, ಪ್ರಾಮಾಣಿಕವಾಗಿರೋದು, ಎಲ್ಲರ ಜೊತೆ ಒಳ್ಳೆಯದಾಗಿರೋಣ, ಪುಣ್ಯಕ್ಷೇತ್ರಗಳ ಸಂದರ್ಶನ, ದೇವರ ಆಶೀರ್ವಾದ ಪಡ್ಕೋಬೇಕು. ಅಂದರೆ ಮಾನವ ಜೀವನದಲ್ಲಿ ಶುಭ ವಿಷಯಗಳನ್ನು ನೀಡುವಂತಹ ಎಲ್ಲ ವಿಷಯಗಳನ್ನು ನಮ್ಮನ್ನು ನಾವು ಸಂಸ್ಕಾರ ಮಾಡ್ಕೊಳ್ಳೋದಕ್ಕೆ ಈ ಸಂದರ್ಭ ಅನ್ನೋದು ಅನುಕೂಲವಾಗಿರುತ್ತೆ. ಅಂದರೆ ಹಿಂದಿನ ದಿನಗಳಲ್ಲಿ ಏನಾದರೂ ಗೊತ್ತಿದ್ದು ಕೆಲವೊಂದು ತಪ್ಪುಗಳು ಮಾಡಿರ್ತೇವೆ, ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳು ಮಾಡಿರ್ತೇವೆ. ಮಾ ತಪ್ಪುಗಳು ಮಾಡೋದು ಮಾನವ ಸಹಜ. ಆದ್ದರಿಂದ ಆ ತಪ್ಪುಗಳನ್ನು ಸರಿ ಮಾಡಿಕೊಳ್ಳೋದಕ್ಕೆ, ಆ ತಪ್ಪುಗಳನ್ನು ಸರಿ ಮಾಡಿಕೊಂಡು ಸರಿಯಾದ ಹಾದಿಯಲ್ಲಿ ನಮ್ಮ ಜೀವನವನ್ನು ಕಳೆಯೋದಕ್ಕೆ ಈ ವಕ್ರ ಸಂಚಾರ, ಹಿಮ್ಮುಖ ಚಾಲನೆ ಅನ್ನೋದು ಮೇಷರಾಶಿಯವರಿಗೆ ಏಕಾದಶ ಫಲಗಳನ್ನು ನೀಡುತ್ತಾ ಸ ಸಾಕಷ್ಟು ವಿಷಯಗಳಲ್ಲಿ ಅಂದರೆ ಹಿಂದಿನ ದಿನಗಳಲ್ಲಿ ಏನಾದರೂ ಹೋಲ್ಡಲ್ಲಿ ನಿಮ್ಮ ಇಂಕ್ರಿಮೆಂಟ್ ಹೋಲ್ಡಲ್ಲಿರುತ್ತೆ, ನಿಮ್ಮ ಪ್ರಮೋಷನ್ ಬಂದು ಹೋಲ್ಡಲ್ಲಿರುತ್ತೆ, ಇಲ್ಲ ಅಥವಾ ಸ್ಟಾಪ್ ಆಗಿರುತ್ತೆ. ಅಂದರೆ ಯಾವ ವಿಷಯಗಳು ನಿಂತೋಗಿದೆ, ಕಂಪ್ಲೀಟಾಗಿ ನಿಂತೋಗಿದೆ, ಮುಂದಕ್ಕೆ ಸಾಗ್ತಾ ಇಲ್ಲ, ಅಸಂಪೂರ್ಣವಾಗಿ ಕೆಲವೊಂದು ಕೆಲಸಗಳನ್ನು ಕೈ ಬಿಟ್ಟಿರ್ತೀರಾ, ಆರಂಭದಲ್ಲೇ ಕೆಲವೊಂದು ವಿಷಯಗಳನ್ನು ಕೈ ಬಿಟ್ಟಿರ್ತೀರಾ. ಬಟ್ ಅಂತಹ ವಿಷಯಗಳನ್ನು ಮತ್ತೆ ಪುನಃ ಆರಂಭಿಸಿ ಆ ವಿಷಯಗಳಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಈ ಸಂದರ್ಭ ಅದ್ಭುತವಾಗಿರುತ್ತೆ. ಅದೇ ರೀತಿ ನಿಮ್ಮಲ್ಲಿ ಆ ದೈವಿಕ ಧಾರ್ಮಿಕ ಭಾವನೆಗಳು ಜಾಸ್ತಿಯಾಗಿ ಈ ಸಂದರ್ಭದಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ, ಹಿಂದಿನ ಹರಕೆಗಳೇನಾದರೂ ಇದ್ದರೆ ಅದನ್ನು ಅಂದರೆ ತೀರಿಸ್ಕೊಳ್ಳೋದಾಗಿರ್ಬೋದು, ಈ ದೇವರ ದರ್ಶನ ಮಾಡ್ಕೊಳ್ಳೋದಾಗಿರ್ಬೋದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮೇಷರಾಶಿಯವರು ನಿಮಗೆ ಎಲ್ಲಿ ಅನುಮಾನ ಕಾಡ್ತಾ ಇರುತ್ತೋ, ಎಲ್ಲಿ ಅವಮಾನಗಳು ಕಾಡ್ತಾ ಇರುತ್ತೋ ದಯವಿಟ್ಟು ಅಂತಹ ಪ್ರದೇಶದಲ್ಲಿ ಇರಬೇಡಿ. ಆದಷ್ಟು ಬೇಗ ಅಂತಹ ಪ್ರದೇಶದಿಂದ ಹೊರಗಡೆ ಬಂದು ನಿಮ್ಮಲ್ಲಿ ಈ ಎಲ್ಲಿ ಗೌರವವಿರುತ್ತೋ, ನಿಮ್ಮ ಪ್ರತಿಭೆಗೆ, ನಿಮ್ಮ ಸಾಮರ್ಥ್ಯಕ್ಕೆ ಎಲ್ಲಿ ಗುರುತುವಿಕೆ ಇರುತ್ತೋ, ನಿಮ್ಮ ಶಕ್ತಿಗೆ ಎಲ್ಲಿ ಅದ್ಭುತವಾಗಿರುವಂಥ ಅವಕಾಶಗಳಿರುತ್ತೋ ಅಂತಹ ಸ್ಥಳಗಳನ್ನು, ಅಂತಹ ಅವಕಾಶಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿ ನೀವು ನೋಡ್ಕೋಬೇಕಾಗಿರುತ್ತೆ. ಒಂದು ರೀತಿ ಮಾನಸಿಕವಾಗಿರುವಂತಹ ಪ್ರಶಾಂತತೆ ಅನ್ನುವುದು ನೀವು ಈ ನಾಲ್ಕು ತಿಂಗಳ ಕಾಲದಲ್ಲಿ ಮೇಷರಾಶಿಯವರು ಕಾಣಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೀವಿ, ವಿದೇಶಗಳಲ್ಲಿ ತುಂಬ ಜನ ಇರುವಂತಹ ಉದ್ಯೋಗಗಳನ್ನು ಕಳ್ಕೊಂಡು ಹೊಸ ಉದ್ಯೋಗ ಸಿಗದೆ ಸಾಕಷ್ಟು ಅಲ್ಲಿ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿಯಾಗಿ ಅಲ್ಲಿ ಖರ್ಚುಗಳಿಗೆ ಭಾರವಾಗಿ ಎಲ್ಲಿ ಮತ್ತೆ ರಿಟರ್ನ್ ಹೋದರೆ ಮತ್ತೆ ಎಲ್ಲಿ ಅವರಿರುವಂತಹ ವೀಸಾಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಕಷ್ಟ ದಿನಗಳನ್ನು ಕಳೀತಾ ಇರುವಂತಹ ನಮ್ಮ ಈ ಪ್ರವಾಸ ಭಾರತೀಯರಿಗೆ ಇದೊಂದು ಒಳ್ಳೆಯ ಸಮಯ, ಮುಖ್ಯವಾಗಿ ಮೇಷರಾಶಿಯವರಿಗೆ ಅಂತ ಹೇಳ್ಬೋದು. ಯಾಕಂದರೆ ಒಮ್ಮೆ ನೀವು ಜಾತಕವನ್ನು ಕೂಡ ಪರಿಶೀಲನೆ ಮಾಡ್ಕೋಬೇಕಾಗಿರುತ್ತೆ. ಯಾಕಂದರೆ ನಿಮ್ಮ ವೈಯಕ್ತಿಕ ಪರ್ಸ್ನಲ್ ಚಾರ್ಟಲ್ಲಿ ಏನು ಇಂಡಿಕೇಟ್ ಮಾಡ್ತಾ ಇದೆ, ಈಗಿರುವಂತಹ ದಶಾ ಅಂತರ್ದಶೆ ಏನು, ಇನ್ ಕೇಸ್ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದೆಯಾ ಇತ್ಯಾದಿ ವಿಷಯಗಳ ಮುಖಾಂತರ ಕೆಲವೊಂದು ನಾವು ಪ್ರಯತ್ನಗಳಿಂದ ಪರಿಹಾರಗಳಿಂದ ಸರಿ ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ಒಮ್ಮೆ ನೀವು ಪರ್ಟಿಕ್ಯುಲರ್ ಆಗಿ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಪರಿಶೀಲನೆ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳ್ತಾ, ಈ ನೂರ ಮೂವತ್ತೆಂಟು ನೂರ ನಲವತ್ತು ದಿನಗಳ ಕಾಲ ಈ ಶನಿ ಪರಮಾತ್ಮ ಕೆಲವೊಂದು ವಿಷಯಗಳಲ್ಲಿ ಶುಭ ವಿಷಯಗಳು ನೀಡ್ತಾ ಇರ್ತಾರೆ. ಆದ್ದರಿಂದ ನೀವು ಈ ಪರಿಹಾರಗಳು ಪ್ರತಿ ಶನಿವಾರ ಕೂಡ ಶ್ರೀ ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡಿಕೊಳ್ಳೋದಾಗಿರ್ಬೋದು, ನವಗ್ರಹ ಪ್ರದಕ್ಷಿಣೆ ಮತ್ತು ಶ್ರೀ ಶನಿ ಪರಮಾತ್ಮರಿಗೆ ಸಂಬಂಧಪಟ್ಟಿರುವಂತಹ ಶ್ರೀ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಅನ್ನುವಂತಹ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಮತ್ತಷ್ಟು ಶುಭ ಫಲಗಳು, ಶುಭ ವಿಶೇಷವಾಗಿರುವಂತಹ ಯೋಗಗಳು ನಿಮ್ಮದಾಗಲಿ ಅಂತ ಆ ಪರಮೇಶ್ವರನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.